ದೇವಿ, ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಎನ್ನ ರಾಣಿ ಪ್ರಣಯದ ಪ್ರೇಮಿ ಕಣ ಕಣದಲ್ಲೂ ಕಲತು ಸುಖ ನೀಡಿದೆ ಪ್ರಿಯೇ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಒಲವಿನ ವೀಣೆಯ ಮೀಟುತ್ತ ಬಂದೆ, ಪ್ರಣಯದ ಕವಿತೆಯ ಹಾಡುತ್ತ ನಿಂತೆ. ಒಲವಿನ ವೀಣೆಯ ಮೀಟುತ್ತ ಬಂದೆ, ಪ್ರಣಯದ ಕವಿತೆಯ ಹಾಡುತ್ತ ನಿಂತೆ. ಬೆಸುಗೆಯ ಬೇಗೆಯ ಎನ್ನಳು ತಂದೆ, ಬೆಸುಗೆಯ ಬೇಗೆಯ ಎನ್ನಳು ತಂದೆ, ಎಂದೆಂದು ನಿನ್ನ ಜೊತೆಯಲ್ಲೇ ಇರುವ ಮನದಾಸೆಯ ತುಂಬಿದೆ. ಎಂದೆಂದು ನಿನ್ನ ಜೊತೆಯಲ್ಲೇ ಇರುವ ಮನದಾಸೆಯ ತುಂಬಿದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಲಕ್ಷ್ಮಿ, ಶಿರಸಾಗರದ ಅನಿಯನಿಯಲ್ಲವ ಪ್ರೀತಿಯ ಸುದೆ ಮಾಡಿದೆ ಪ್ರಿಯೇ.
ಹೌದು ಸ್ವಾಮಿ.
ಕ್ಷೀರಸಾಗರದ ಹನಿ ಹನಿ ಎಲ್ಲವ ಪ್ರೀತಿಯ ಸುದೆ ಮಾಡಿದೆ ಪ್ರಿಯೇ. ಒಲವಿನ ರಾಘವ ಪ್ರಣಯದ ಗೀತವ, ಒಲವಿನ ರಾಘವ ಪ್ರಣಯವ ಗೀತವ ನುಡಿಸುತ್ತ ಎನ್ನಳು ಆನಂದ ತಂದೆ, ನುಡಿಸುತ್ತ ಎನ್ನಳು ಆನಂದ ತಂದೆ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನ ಮಾಡಿದೆ. ಎನ್ನ ರಾಣಿ ಕಣಕಣದಲ್ಲೂ ಕಲೆತು ಸುಖ ನೀಡಿದೆ ಪ್ರಿಯೇ. ಕನಕ ಸುಂದರಿ ಶ್ರೀಹರಿ ಮನದಲ್ಲಿ ನೀನು ಮನೆ ಮಾಡಿದೆ. ಆ
ಸ್ವಾಮಿ.
ಲಕ್ಷ್ಮಿ,
ಹ್ಮ್ ಅನುರಾಗದ ಅಮೃತವನ್ನೇ ನನಗಾಗಿ ಧಾರೆ ಎರೆತಿದ್ದೀರಾ. ಆದರೂ ಕೂಡ ನಿಮ್ಮ ಮುಖವನ್ನು ನೋಡಿದರೆ ಏನೋ ಚಿಂತೆಯಲ್ಲಿರುವಂತೆ ತೋರುತ್ತಿದೆ. ಈ ನಿಮ್ಮ ಸುಂದರವಾದ ಮುಖಕಮಲವು ಕಾಂತಿಹೀನವಾಗಿರಲು ಕಾರಣವಾದರೂ ಏನು ಸ್ವಾಮಿ?
ದೇವಿ, ಪ್ರಕ್ಷುಬ್ಧತೆಯ ಪ್ರಸಂಗವೊಂದು ಒದಗಿ ಬಂದಿದೆ. ಅದಕ್ಕಾಗಿ ನನ್ನ ಮನಸ್ಸು ಚಿಂತೆಗೀಡಾಗಿದೆ ದೇವಿ.
ಆಹಾ, ಅಂತ ಪ್ರಸಂಗವೇ? ಎಲ್ಲಿ, ಯಾವ ಲೋಕದಲ್ಲಿ?
ಯಾವ ಲೋಕವಾದರೇನು, ಯಾರಾದರೇನು, ತಪ್ಪು ತಪ್ಪು ತಾನೇ
ಹ್ಮ್ ಹಾಗಾದ್ರೆ ತಪ್ಪು ಮಾಡಿದವರು ಯಾರೆಂದು ನಿಮಗೆ ತಿಳಿಯದೇನು?
ದೇವಿ? ಮದ ಮೋಹ ಕ್ರೋಧಗಳಿಗೆಲ್ಲ ಮೂಲವಾದುದು ಪಾಪದ ಫಲವಾದರೆ ಅಹಂ ಎನ್ನುವುದು ಕೂಡ ಪಾಪದ ಫಲವೇ. ಪಾಪವು ಸುಲಭವಾಗಿ ಮಾಡುವಂಥದ್ದಲ್ಲ. ಕೋಪದ ತಾಪದಲ್ಲಿ ಬೆಂದವನು ಅದನ್ನು ಮಾಡಬಲ್ಲ,
ಓಹೋ, ಹಾಗಾದ್ರೆ ಇದಕ್ಕೆ ತಕ್ಕ ಫಲ
ಅನುಭವಿಸೇ ತೀರಬೇಕು.
ಹಾಗಾದ್ರೆ ಇದಕ್ಕೆ ಶಿಕ್ಷೆ ಏನು ಸ್ವಾಮಿ?
ಕ್ಷಣಕಾಲ ಕಾದು ನೋಡು ದೇವಿ, ನಿನಗೆ ತಿಳಿಯುತ್ತದೆ.
ಹ್ಮ್ ಆಹಾ.
ಹಾ, ನಾರಾಯಣ ನಾರಾಯಣ, ನಮ್ಮನ್ನು ಕಾಪಾಡು ತಂದೆ, ಕಾಪಾಡು.
ನಾರಾಯಣ ನಾರಾಯಣ, ನಮ್ಮನ್ನು ಕಾಪಾಡು ತಂದೆ, ಕಾಪಾಡು.
ಏನಾಯಿತು ಜಯವಿಜರೇ?
ಪರಮಾತ್ಮ, ನಿನಗೆ ತಿಳಿಯದಿರುವ ವಿಚಾರವೇನಿದೆ? ಮಹಾತ್ಮರ ಶಾಪಕ್ಕೆ ಗುರಿಯಾಗಿದ್ದೇವೆ.
ನಮ್ಮ ಸಂಕಟವನ್ನು ಪರಿಹರಿಸಿ ಕಾಪಾಡು ತಂದೆ, ಕಾಪಾಡು.
ಜಯವಿಜರಿ, ಬೆಂಕಿಯು ಹುಟ್ಟಿದ ಸ್ಥಳವನ್ನೇ ಸುಡುವಂತೆ ಅಜ್ಞಾನ, ಅವಿವೇಕ, ಅಹಂಕಾರಗಳು ನಿಮ್ಮಲ್ಲಿ ಆಶ್ರಯ ಪಡೆದಿವೆ. ಪೂರ್ವದಲ್ಲಿ ನೀವೀರ್ವರು ದೇಶ ಹಸುಗಳಿಂದ ಪರಸ್ಪರ ತಪ್ಪಿಸಿಕೊಂಡು ಆನೆ ಮೊಸಳೆಗಳಾಗಿ ಹುಟ್ಟಿ ಅನೇಕ ಕಷ್ಟಪಟ್ಟು ನನ್ನ ಸನ್ನಿಧಿಗೆ ಬಂದಿರಿ. ಈಗ ಮಹಾಮೇಧಾವಿಗಳಾದ ಬ್ರಹ್ಮಮಾನಸ ಪುತ್ರನ್ನೇ ಅಪಮಾನ ಮಾಡಿದ್ದೀರಿ.
ಹೌದು ತಂದೆ, ನಮ್ಮದು ಮಹಾ ಅಪರಾಧವಾಯಿತು.
ಯಾರೇ ಆಗಲಿ ಅಪರಾಧಕ್ಕೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕಲ್ಲವೇ?
ಹೆಚ್ಚು ಕಾಲ ನಿನ್ನ
ಹೀಗೆ ಹೇಳಿ, ಭೂಲೋಕದಲ್ಲಿ ನನಗೆ ಮಿತ್ರರಾಗಿ ಏಳು ಜನ್ಮವನ್ನೆತ್ತಿ ನನ್ನ ಸನ್ನಿಧಿಗೆ ಬರುತ್ತೀರೋ ಅಥವಾ ಶತ್ರುಗಳಾಗಿ ಮೂರು ಜನ್ಮವನ್ನೆತ್ತಿ ನನ್ನ ಸನ್ನಿಧಿಗೆ ಬರುತ್ತೀರೋ?
ಹೆಚ್ಚು ಕಾಲ ನಿನ್ನ ಸನ್ನಿಧಿಯನ್ನು ಬಿಟ್ಟಿರಲಾರೆವೂ ಪ್ರಭು.
ಶತ್ರುಗಳಾದರೂ ಚಿಂತೆ ಇಲ್ಲ, ಮೂರು ಜನ್ಮಗಳೇ ಸಾಕು.
ತಥಾಸ್ತು.